ಒಂದಿಷ್ಟು ದುರಾಡಳಿತಗಳು, ಅವ್ಯವಸ್ಥೆಗಳು ನೋಡಿದ್ದೇನೆ. ಅದರಲ್ಲಿ ಅಭಿವೃದ್ಧಿ ಶೂನ್ಯ. ಒಬ್ರು ಯಾರೋ ರಮೇಶ್, TP Ramesh ಅಂತ ಇಂಜಿನಿಯರ್ ಇದ್ರು, ಅವರೇ ಬಿಡುಗಡೆ ಮಾಡಬೇಕು ಅಂತ ಒತ್ತಾಯ ಮಾಡ್ತೇನೆ. ಅವ್ರು ಏನು ಅಭಿವೃದ್ಧಿ ಮಾಡಿದ್ದಾರೆ, ಹೊಸ ಸರ್ಕಾರ ಬಂದ ಮೇಲೆ ಹೊಸ ಆಡಳಿತದಲ್ಲಿ ಮಂಜೂರಾತಿಯಾಗಿ ಅಭಿವೃದ್ಧಿ ಏನಾಗಿದೆ, ಅದು ನಗರಸಭೆ ಇರ್ಬೋದು, ಹೊಸನಗರ ಪಟ್ಟಣ ಪಂಚಾಯಿತಿ, ಜೋಗ್ ಕಾರ್ಗಲ್ಲು ಮತ್ತು ಸಾಗರ ನಗರಸಭೆಯೂ ಸೇರಿ, ಮತ್ತು ನಮ್ಮ ರೂರಲ್ ಏರಿಯಾ ಎರಡೂ ತಾಲೂಕನ್ನು ಸೇರಿ ಏನು ಅಭಿವೃದ್ಧಿ ಆಗಿದೆ, ಎಷ್ಟು ಹಣ ಮಂಜೂರಾತಿ ಆಗಿದೆ. ಯಾವುದೇ ಒಂದು ಅಭಿವೃದ್ಧಿ ಕೆಲಸ ಪ್ರಾರಂಭ ಆಗ್ಬೇಕಾದ್ರೆ ಅದಕ್ಕೊಂದು ಪ್ರಾರಂಭ ಆಗ್ತದೆ. ಯಾರೋ ಶಾಸಕರು, ಯಾರೋ ಪ್ರಮುಖರು ಅಥವಾ ಸರ್ಕಾರದ ಇಂಥ ಯೋಜನೆಯಲ್ಲಿ ಇಂತಿಷ್ಟು ಸ್ಯಾಂಕ್ಷನ್ ಆಗಿದೆ ಅಂತ ಪ್ರಾರಂಭ ಅಲ್ಲಿಂದ ಶುರುವಾಗೋದು. ಅದಾದ್ಮೇಲೆ ಅಂತಿಮ ಆದೇಶ ಆಗತ್ತೆ, ಅದಾದ್ಮೇಲೆ ಟೆಂಡರ್ ಆಗ್ತದೆ, ಟೆಂಡರ್ ಅಪ್ರೂವ್, ಟೆಂಡರ್ ಆಗಬೇಕು, ಟೆಂಡರ್ ಕರೆಯೋದಕ್ಕೆ ಪರ್ಮಿಷನ್ ಬೇಕು, ಟೆಂಡರ್ ನೋಟಿಫಿಕೇಶನ್ ಆಗಬೇಕು, ಟೆಂಡರ್ ನೋಟಿಫಿಕೇಶನ್ ಆದಮೇಲೆ ಟೆಂಡರ್ ಹಾಕಬೇಕು ಕಾಂಟ್ರಾಕ್ಟ್ರು, ಹಾಕಿದ ಮೇಲೆ ಅದರ ವೆರಿಫಿಕೇಶನ್ ಆಗಬೇಕು, ಅದೆಲ್ಲದಕ್ಕೂ ದಾಖಲೆ ಇರ್ತದೆ. ವೆರಿಫಿಕೇಶನ್ ಆದಮೇಲೆ ಏಜೆನ್ಸಿ ಫಿಕ್ಸ್ ಮಾಡ್ತಾರೆ, ಯಾರು ಅದಕ್ಕೆ ಅರ್ಹರು ಅಂತ ನಿಯಮಗಳಿದೆ, ಅದರ ಪ್ರಕಾರ ಆಗತ್ತೆ. ಅಂಥದ್ದನ್ನು ಬಿಡುಗಡೆ ಮಾಡಬೇಕು. ಸುಮ್ಮನೆ ಹೇಳಿ ಕಾಮಗಾರಿ ಪ್ರಗತಿಯಲ್ಲಿದೆ ಅಂತ ಬೋರ್ಡ್ ಹಾಕೊಂಡ್ರೆ ಎಷ್ಟೋ ಹಳೆ ಕಾಮಗಾರಿಗಳು, ನಾನು ಹೋಗ್ತಾ ಬರ್ತಾ ರಸ್ತೆ ನೋಡ್ತಿರ್ತೇನೆ, ಒಂದಿಷ್ಟು ರಸ್ತೆಗಳಾಗಿದೆ, ಹೊಸದಾಗೂ ಆಗಿದೆ, ಯಾವುದೇ ರಸ್ತೆ ಹೊಸದು ಯಾವುದು ಮಂಜೂರಾತಿ ಆಗಿಲ್ಲ. ಅದಕ್ಕಾಗಿ ಒಬ್ಬ ನೇಮಕ ಮಾಡ್ಕೊಂಡಿದ್ದಾರೆ ರಿಟೈರ್ಡ್ ಆದವ್ರನ್ನ, ಅವರು ದಯವಿಟ್ಟು ರಿಲೀಸ್ ಮಾಡಬೇಕು ಯಾವ್ಯಾವ್ದು ಆಗಿದೆ ಅಂತ ವಿನಂತಿ ಮಾಡ್ತೇನೆ. ಇವೇ ನಾವು ಕಟ್ಟಿಟ್ಟವನೇ ಯಾರಿದ್ರು ಅವರೇ ಉದ್ಘಾಟನೆ ಮಾಡ್ಬೇಕು, ಅದ್ರಾಗ ಎರಡು ಮಾತೇ ಇಲ್ಲ, ನಮ್ಮ ಯಾವ ತಕರಾರು ಇಲ್ಲ. ಯಾರು ಇರ್ತಾರೆ ಈಗ ಅವರೇ ಬಂದು ಉದ್ಘಾಟನೆ ಮಾಡ್ಬೇಕು. ಅದು ನಾವೇ ಮಾಡಿದ್ದು ಅಂತ ಹೇಳ್ಕೊಳ್ಳೋದು ಇದೆಯಲ್ಲ, ಅದು ಸರಿಯಲ್ಲ. ಅದು ತಾಲೂಕು ಆಫೀಸ್ ಇರಲಿ, ಅದು ಜೂನಿಯರ್ ಕಾಲೇಜ್ ಇರಲಿ, ಅದು ಡಿಗ್ರಿ ಕಾಲೇಜ್ ಇರಲಿ, ಅದು ಬೈಪಾಸ್ ರಸ್ತೆ ಇರಲಿ. ಈಗ ಮಾಡಿದ್ದಾರೆ ಬೈಪಾಸ್ ರಸ್ತೆ, ನಾವೇ ಪ್ಲಾನ್ ಮಾಡಿದ್ವಿ, ನಮ್ಮ ಪ್ಲಾನಿಗಿಂತ ಇನ್ನು ಕಮ್ಮಿ ಆಗಿದೆ ಅದು. ಅದಿರಲಿ. ಮತ್ತೆ ರಿಪನ್ ಪಟೇಲ್ ಡಬಲ್ ರೋಡ್ ಮಾಡಿದ್ದೇವೆ. ಯಾವುದೇ ಕಾಮಗಾರಿಯನ್ನ ಅವ್ರು ಖಂಡಿತ ಈ ಆಡಳಿತ ಇರ್ತಕ್ಕಂಥ ಶಾಸಕರು ಮತ್ತು ಸರ್ಕಾರ ಅದನ್ನ ರಿಲೀಸ್ ಮಾಡಿ ಜನಕ್ಕೆ ತಿಳಿಸ್ಬೇಕು. ಇದನ್ನು ಕೂಡ ಜನ ಗಮನಿಸಿದ್ದಾರೆ ಅಂತ ನಾನು ಭಾವಿಸ್ತೇನೆ. ಅದು ಈ ಎಲ್ಲ ನಮ್ಮ ಪೂರಕ ಅಂಶಗಳ ಜೊತೆಗೆ ಇದನ್ನು ಗಮನಿಸಿದ್ದಾರೆ ಅಂತ ನಾನು ಅನ್ಕೊಂಡಿದ್ದೇನೆ. ಅದನ್ನು ಹೇಳೋಣ ಅಂತ ಮಾಡಿದ್ದೇನೆ. ಅಭಿವೃದ್ಧಿ ಈ ರಾಜ್ಯದಲ್ಲೇ ಆಗಿಲ್ಲ. ನಾನು ಅದಕ್ಕೆ ಏನು ಹೇಳಲಿಲ್ಲ. ನಮಗೆಲ್ಲ ಸ್ನೇಹಿತರು, ನಮ್ಮ ಪಾರ್ಟಿಯವರು ಹೇಳಿದ್ರು, ನೀವು ಒಂದು ಪ್ರೆಸ್ ಮೀಟ್ ಮಾಡಿ ಅದು ಹೇಳಿ ಇದು ಹೇಳಿ. ದುಡ್ಡೇ ಬಂದಿಲ್ಲಪ್ಪ, ಯಾವ ಕ್ಷೇತ್ರಕ್ಕೂ ಬಂದಿಲ್ಲ. ಸಿರ್ಸಿಗೆ ಬರ್ಬೇಕಲ್ಲ, ಸೊರಬಕ್ಕೆ ಬರ್ಬೇಕಲ್ಲ, ಅಲ್ಲೂ ಬರ್ಬೇಕಲ್ಲ. ಹೋಗ್ಲಿ, ನಮಗೆ ಜ್ಞಾನೇಂದ್ರಕ್ಕೆ ಬರದೇ ಇರ್ಬೋದು, ಶಿಕಾರಿಪುರಕ್ಕೆ ಬರದೇ ಇದ್ರು ಇಲ್ಲಾದ್ರೂ ಬರ್ಬೇಕಲ್ಲ. ಅಲ್ಲೂ ಯಾವ ಕೆಲಸನೂ ಆಗಿಲ್ಲ. ನಾವು ಅಲ್ಲೂ ಇಂಜಿನಿಯರ್ಸ್ ಇದ್ದಾರೆ, ಕೆಲಸ ಮಾಡೋರು ಇದ್ದಾರೆ, ಆಫೀಸರ್ಸ್ ಇದ್ದಾರೆ, ಯಾವ ಹಣ ಮಂಜೂರಾತಿ ಆಗಿಲ್ಲ, ಯಾವ ಅಭಿವೃದ್ಧಿ ಆಗಿಲ್ಲ. ಇದ್ರ ಜೊತೆ ಜೊತೆಗೆ ಇನ್ನೊಂದು ಭಾಗ್ಯ ಏನಂತ ಹೇಳಿದ್ರೆ, ಇವರು ಭಾಗ್ಯಗಳ ಜೊತೆಗೆ ಒಂದಿಷ್ಟು ಕೇಸ್ಗಳನ್ನ ಹಾಕೋದು, ಹೆದರ್ಸೋದು, ಪೊಲೀಸರ ಮೂಲಕ ಹೆದರ್ಸೋದು. ಎಷ್ಟು ಮಟ್ಟಿಗೆ ಹೋಗಿದೆ ಅಂತ ಹೇಳಿದ್ರೆ, ಪೊಲೀಸರು ಹಿಡ್ಕೊ ಹೊಡೆದ್ರು ಒಬ್ಬನ ಬಿಡ್ತಾರೆ, ಇನ್ನೊಬ್ಬ ಹಿಡ್ಕೊಂಡ್ ಬರ್ತಾರೆ. ಪೊಲೀಸರು ಹೊಡೆದವ್ರನ್ನ ಬಿಟ್ಟಿದ್ದಾರೆ. ಇಂಥ DYSP ಇರೋದು ನಮ್ಮಲ್ಲಿ. ಇಂಥ ಆಡಳಿತ ಶುರುವಾಗಿದೆ. ಜನಸಾಮಾನ್ಯರು ಹೊಡೆದ್ರೆ ಯಾರು ಕೇಳೋದೇ ಇಲ್ಲ. ನಿನ್ನೆ ಮೊನ್ನೆ ಒಂದು ವಾರದಿಂದ ಈ ಕಡೆ ಸಿರುವಂತೆಲ್ಲ ಒಂದು ಗಲಾಟೆ ಆಗಿದೆ. ಸಿರುವಂತೆಲ್ಲಿ ಗಲಾಟೆ ಮಾಡಿ ಇನೋಸೆಂಟ್ ಅವನು ಹಿಡ್ಕೊಬಂದು ಇವನ ಮೇಲೆ ಏನು NDPS ಏನು ಹೇಳ್ತೀವಿ ನಾವು, ಡ್ರಗ್ಸ್ ಗಾಂಜಾ ಕೇಸ್ ಹಾಕಿ ಅಂತೇಳಿ ಅವನು ಕರ್ಕೊಬಂದು ಅವ್ನು ಚೆಕ್ ಮಾಡಿ ಬ್ಲಡ್ ಚೆಕ್ ಮಾಡಿಸಿದ್ದಾರೆ. ಅವನು ಒಂದು ಬೀಡಿನೂ ಸೇದಿಲ್ಲ ಜೀವನದಲ್ಲಿ, ಅವನು ಒಂದು ಗುಟುಕು ಕುಡ್ದಿಲ್ಲ, ಸರಾಯಿ ಕುಡ್ದಿಲ್ಲ, ಇದು ಕುಡ್ದಿಲ್ಲ, ಯಾವತ್ತೂ ಸಿಗರೇಟು ಸೇದಿಲ್ಲ, ಬೀಡಿನೂ ಸೇದಿಲ್ಲ. ನಾನು ಏನೂ ಸೇದಿಲ್ಲ ಸರ್ ಅಂತ ಫೋನ್ ಮಾಡ್ತಾನೆ. ನನಗೆ ಹೋಗಿ ಚೆಕ್ ಮಾಡ್ತಾ ಇದ್ದಾರಂತ. ಇದೆಂತ ವಿಚಿತ್ರ, ಗಾಂಜಾ ಕೇಸ್ ಹಾಕೋದಕ್ಕೆ. ಅವನ ಹೆಸರು ಗುರು ಅಂತ, ಸಿರುವಂತೆಯವನು ಗುರು ಪ್ರಸಾದ್ ಅಂತ ಕರ್ಕೊಬಂದು ಅವನ್ನ ನಾರ್ಕೋಟಿಕ್ಸ್ ಚೆಕ್ ಮಾಡಿಸಿದ್ದಾರೆ. ಬ್ಲಡ್ ಚೆಕ್ ಮಾಡಿಸಿ ಬಂದು ಆಮೇಲೆ ಬಂದಿಲ್ಲ, ಪಾಸಿಟಿವ್ ಬಂದಿಲ್ಲ, ಪಾಸಿಟಿವ್ ಬಂದಿದೆ.